ಅಧ್ಯಕ್ಷ ಸ್ಥಾನ ಅದು ಆರನೇ ತಾರೀಕಿಗೆ ನಾವೇ ಹೇಳಿ, ಅವ್ರು ಹೇಳಿ, ಯಾರೇ ಹೇಳಿ, ಸರ್ಕಾರನ ಅವರು ವಜಾ ಮಾಡ್ತಾ ಇತ್ತು. ಬಿಜೆಪಿ ಬಿಜೆಪಿ ಚಿಹ್ನೆ ಮೇಲೆ ಗೆದ್ದು ಏಕಾಏಕಿ ನಿನ್ನೆ ಮೀಟಿಂಗ್ ನಡೀತಾ ಇತ್ತು. ಅವ್ರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡ್ತಾವ್ರು. ಬಹುಶಃ ಎಂ ಎಲ್ ಎ ಏನ್ ಸಾಧನೆ ಮಾಡ್ಲಿಕ್ಕೆ ಕೊಟ್ಟವ್ರೆ ಅಂತ ನನಗೆ ಗೊತ್ತಿಲ್ಲ. ಅವ್ರಿಗೇನಾದ್ರು ಕೂಡ ಆ ಥರ ಸೆಳೆತ ಮಾಡ್ಬೇಕು ಅನ್ನಂಗಿದ್ರೆ ನಮ್ಮ ಚಿಹ್ನೆ ಮೇಲೆ ಗೆದ್ದವರಲ್ಲ, ಅವ್ರು ರಾಜೀನಾಮೆ ಕೊಡಿಸಿ ಅವ್ರ ಚಿಹ್ನೆ ಮೇಲೆ ನಿಲ್ಸಿ ಗೆಲ್ಸ್ಕೊಂಡ್ ಕರ್ಕೊಂಡು ನಮ್ದೇನು ಇದೇ ಬೇಜಾರಿಲ್ಲ. ಇನ್ನು ಎರಡೇ ಎರಡು ದಿನಕ್ಕೆ ಆರನೇ ತಾರೀಕು ಡಿ ಸಿ ಅವರೇ ಅದರ ಸರ್ಕಾರದಿಂದ ಬಂದ ಕೋರ್ಟಲ್ಲಿ ಬಿದ್ದ ಕೇಸ್ ಅದು. ನಗರಸಭಾ ಅಧ್ಯಕ್ಷ ಸ್ಥಾನನೇ ವಜಾ ಆಯ್ತದೆ. ಯಾವ ಪುರುಷಾರ್ಥಕ್ಕೆ ಅಧ್ಯಕ್ಷರು ಬಂದ್ಬಿಟ್ರು ಅಂತ ತಾಲೂಕು ಟಿವಿ ಲಾಸ್ಕೋಸ್ಕರ ನೀವು ನಗರಸಭಾ ಅಧ್ಯಕ್ಷರನ್ನ, ನಗರಸಭಾ ಸದಸ್ಯರನ್ನ ಇನ್ನು ಎರಡು ದಿನ ಇರೋ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಮಾಡ್ಕೊಂತೀರಾ ಅಂತಂದ್ರೆ, ನೋಡಿ ಸ್ವಾಮಿ, ನಿಮ್ಮ ಶಕ್ತಿ ಇದ್ರೆ ಅವ್ರು ಹೇಳೋದಷ್ಟೇ. ನಮ್ಮ ಡಾಕ್ಟರ್ ಮನವಿ ಮಾಡ್ತೀನಿ, ಈ ತರ ಯಾರ್ಯಾರು ಓಡೋ ಓಡೋದು ಯಾವ ಪಾರ್ಟಿ ಪಾರ್ಟಿ ತೆಗಿತಾರೆ. ಮುಂದೆ ಜಿಲ್ಲಾ ಪರಿಷತ್ತು, ತಾಲೂಕ್ ಪಂಚಾಯತ್ ಬಗ್ಗೆ ಬರ್ದಿಟ್ಕೊಳ್ರಿ. ನಗರಸಭೆ ಪ್ರತಿಯೊಂದು ಸ್ಥಳೀಯ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಎಲ್ಲರೂ ಕೂಡ ಗೆಲ್ತೀವಿ. ಅವ್ರು ಯಾವ ಓಡೋದ್ರೆ ಎಲ್ಲ ಕಡೆ ನಮ್ಮ ಪಾರ್ಟಿ ತರ ಬನ್ನಿ ತರ ಕರೆಯಲ್ಲ, ಬರದೇ ಬೇಡ ಅವ್ರು. ನಾವು ಉಚ್ಚಾಟನೆ ಮಾಡ್ತೀವಿ ಅವ್ರನ್ನ. ಆಗ ಅಲ್ಲಿ ನೆಗೆಯರ್ ಎಲ್ಲ ಕಾರಣಕ್ಕೂ ನಮ್ಮ ಪಾರ್ಟಿ ಇರೋದು ಬೇಡ, ಜೆ ಡಿ ಎಸ್ ಇರೋದು ಬೇಡ. ಎಲ್ಲೇ ಇದ್ದಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡೋದು ಕೆಲಸ ಮಾಡ್ಲಿ. ಯಾವ್ದೋ ಚಿಹ್ನೆ ಮೇಲೆ ಗೆದ್ಬಿಟ್ಟು ನಾನು ಅರ್ಧ ಬರ್ಧ ಮೀಟಿಂಗ್ ಬಿಟ್ಟು ಎದ್ದು ಅಂತ ಮಾಹಿತಿ ಅದು ಏನು ಹಂಗಿದ್ಮೇಲೆ ಆರನೇ ತಾರೀಕು ಸೇರ್ಸ್ಕೊಬೇಕಾಗಿತ್ತು. ಆರನೇ ತಾರೀಕು ಮಾಜಿ ಅಧ್ಯಕ್ಷ ಅಂತ ಬರೋದಲ್ಲ ನ್ಯೂಸು. ಈಗ ನಗರಸಭಾ ಅಧ್ಯಕ್ಷ ಅಂತ, ನಗರಸಭಾ ಅಧ್ಯಕ್ಷ ನಡೆದೇ ಇರ್ತಿದ್ದು. ಇನ್ನು ಎರಡು ದಿನದಲ್ಲಿ ನಮಗೆ ಬಂದ ಮಾಡಬೇಕು, ಇನ್ನ ಇಡೀ ತಾಲೂಕಿಗೆ ಸೇರ್ಸ್ಕೊಂಡ್ಬಿಟ್ಟಿದೀವಿ ಅಂತ ಸೃಷ್ಟಿ ಮಾಡಿದ್ರು ಎಂ ಎಲ್ ಎರು. ನಾನು ಹೇಳ್ತಾ ಇದ್ದೀನಿ, ಜನವರಿ ಫೆಬ್ರವರಿ ಸ್ಥಳೀಯ ಚುನಾವಣೆ ನಡೀತವೆ. ನಿಮ್ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ, ನಗರಸಭಾ ಸದಸ್ಯರುಗಳನ್ನ ಅದು ಯಾವ ರೀತಿ ಕಟ್ಟಾಕ್ತಾರೆ ಕಟ್ಟಾಕ್ರಿ. ನಾವು ನಿಮ್ಗಿನ ಒಂದು ಕ್ಯಾಂಡಿಡೇಟ್ ಜಾಸ್ತಿ ಹೇಳ್ಕೊಂಬರ್ಲಿಲ್ಲ ಅಂತಂದ್ರೆ ಈ ತಾಲೂಕು ರಾಜಕೀಯ ಅಂತಕ್ಕಂಥ ನಾವು ತೋರ್ಸಲ್ಲ. ನೀವೇನ್ ನಮ್ಮ ಕಾರ್ಯಕರ್ತರು ಕರ್ಕೊಂಡು ಹೋಗ್ತೀರಾ, ನೀವ್ ಏನ್ ಕರ್ಕೊಂಡು ಹೋಗ್ತೀರಾ, ಡಬಲ್ ಕಾರ್ಯಕರ್ತರು ಕರ್ಕೊಂಡ್ಬಂದ ಪಾರ್ಟಿ ಸೇರ್ಸ್ಕೊತೀವಿ. ಬಟ್ ನಮ್ಮಲ್ಲಿ ಯಾರ ಹತ್ರ ವಾಪಸ್ ಸೇರ್ಸಲ್ಲ ನಾವು. ಯಾವ್ದೇ ಕಾರಣಕ್ಕೂ ನಮ್ಮಲ್ಲಿ ಯಾರು ಕೂಡ ವಾಪಸ್ ಹೋಗ್ಬಾರ್ದು, ಹೋದ್ರೆ ವಾಪಸ್ ಬರಬಾರ್ದು. ನೀವು ಹೋಯ್ತೀರಾ ಹೋಗಿ, ಯಾವ್ದೇ ಕಾರಣಕ್ಕೂ ಹೋದ್ರೆ ಎರಡು ಕಾಲಕ್ಕೆ ಕೊಟ್ಟು ಚುನಾವಣೆ ಮಾಡ್ತಕ್ಕಂಥ ಕೆಲಸ ಬೇಡ. ಗ್ರಾಮ ಸ್ಥಳೀಯ ಚುನಾವಣೆ, ಜಿಲ್ಲಾ ಪರಿಷತ್ತು, ತಾಲೂಕ್ ಪಂಚಾಯತಿ, ನಗರಸಭೆ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ತಾಕತ್ತು ಇರತಕ್ಕಂಥದ್ದನ್ನ ಇನ್ನು ಎರಡು ತಿಂಗಳು ತೋರಿಸ್ತೀವಿ. ನಾವ್ ಯಾವ್ದೇ ಕಾರಣಕ್ಕೂ ಕೂಡ ಕೈ ಕಡೆ ಕೂತಿಲ್ಲ. ನಮ್ಮಲ್ಲಿ ಅವ್ರಿಗೇನೋ ಒಂದ್ ಸೀಟ್ ಯಾರು ಮುಂಚೂಣಿಗೆ ಬರ್ಲಿಲ್ಲ ಅಂದ್ರೆ ನೀವು ಬೇಕಾದ್ರೆ ಬರೀಟ್ಕೊಳ್ಳಿ, ನಮ್ಮನ್ನೇ ಪ್ರಶ್ನೆ ಮಾಡಿ, ನಮ್ಮನ್ನ ತಿಮ್ಮರಾಯಣ್ಣನ ಡಾಕ್ಟರ್ನ ಪ್ರಶ್ನೆ ಮಾಡಿ, ಏನೋ ಒಂದು ದೊಡ್ಡ ಭಾಷಣ ಮಾಡಿದ್ರಿ, ಎಲ್ಲಿ ತಾಲೂಕ್ ಪಂಚಾಯತಿ, ಎಲ್ಲಿ ಜಿಲ್ಲಾ ಪಂಚಾಯತಿ ಅಂತೇಳಿ ನಾವು ಗೆದ್ದು ತೋರಿಸ್ತೀವಿ. ಈ ತರ ಮಾಡಕ್ ಬೇಡ. ಅಭಿವೃದ್ಧಿ ಕಡೆ ಗಮನ ಕೊಡ್ಲಿ. ಏನ್ ಅಭಿವೃದ್ಧಿ ಮಾಡ್ಬಿಡುತ್ತೆ ಒಂದೂವರೆ ವರ್ಷದಲ್ಲಿ? ಹಂಗಾರೆ ಹತ್ತು ವರ್ಷದ ಡಾಕ್ಟರ್ ಅಭಿವೃದ್ಧಿ ಮಾಡಿರ್ಲಿಲ್ಲ, ಐದು ವರ್ಷದ ನಾಗರಾಜ್ ಅಭಿವೃದ್ಧಿ ಮಾಡಿರ್ಲಿಲ್ಲ, ಒಂದೂವರೆ ವರ್ಷದ ತಾಲೂಕು ಅಭಿವೃದ್ಧಿ ಆಗೋಯ್ತಾ? ಒಂದೂವರೆ ವರ್ಷದಲ್ಲಿ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೆಲಸಗಳು ಮುಗಿದೋಗಾದ್ರೆ ಹೇಗೆ ಬಂಡಾಟಗಳು?
ಏನೇನಾಗಿದೆ ಅಂತ.
ಏನೇನ ಇಡೀ ತಾಲೂಕಲ್ಲಿ, ಇಡೀ ರಾಜ್ಯದಲ್ಲಿ ಯಾವ ಎಂ ಎಲ್ ಎಗಳು ಕೂಡ, ಯಾವ ಶಾಸಕರು, ನಮ್ಮ ಶಾಸಕರು ಅಂತ ಹೇಳಲಿಕ್ಕೆ ಹೋಗಲ್ಲ, ಯಾವ ಶಾಸಕರುಗಳಿಗೂ ಕೂಡ ಕೇವಲ ಹತ್ತು ಕೋಟಿ ಮೇಲೆ ಅನುದಾನ ಕೊಡಕ್ಕೆ ಸರ್ಕಾರದ ದುಡ್ಡಿಲ್ಲ ಅಂತಾರೆ. ಅಂತರಲ್ಲಿ ಇವ್ರು ಮುನ್ನೂರು ಕೋಟಿ ಬಂತು, ಯಾವ ಸಾವಿರ ಕೋಟಿ, ಒಂಬೈನೂರು ಕೋಟಿ ಎಲ್ರಿ ಐತದು?
ಯಾವ ಕೋಟಿ?
ಯಾವ ಒಂದು ಒಂದು ಗ್ರಾಮ ಪಂಚಾಯತಿ, ಯಾವ ಒಂದು ಒಂದು ಗ್ರಾಮ ಪಂಚಾಯತಿಲಿ ಒಂದು ಚರಂಡಿನ ಕೆಲಸ ಮಾಡ್ಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ವರ್ಷ ಬೇಕಾದ ಅನುಮೋದನೆ ತಗೊಂಡು ಬಿಲ್ ಪಾಸ್ ಆಗಿ ಕೆಲಸ ಹಿಡಿಯಕ್ಕೆ. ಇವ್ರು ಬಂದು ಒಂದು ವರ್ಷಕ್ಕೆ ಒಂಬೈನೂರು ಕೋಟಿ ತಂದ್ರೆ ಅಂದ್ರೆ ಸ್ವಾಮಿ ಅವ್ರು ಏನೋ ಕ್ಲೀನಾಗಿ ಅದನ್ನ ಬಯಟಾಗಿ ಎದುರು ಎದುರುಗಡೆ ಇಬ್ರಿಗೂ ಕೂಡ ಕೂತ್ಕೊಂಡು ಮಾತುಕತೆ ಚಾಲೆಂಜ್ ಮಾಡ್ಲಿ. ಅದೇನೋ ಸತ್ಯ ಆದ್ರೆ ಸತ್ಯ ಆದ್ರೆ ಬೆಳ್ಳಿ ರಥದಲ್ಲಿ ಇರ್ತಕ್ಕಂಥ ಶಾಸಕರ ನೆಲಮಂಗಲ ರೋಡ್ ಹಾಕ್ಸ್ಕೊಡ್ತೀವಿ ನಾವು. ಇಲ್ಲಿ ಅವ್ರು ಏನ್ ಮಾಡ್ಸಂತಾರೆ ಮಾಡ್ಸ್ಕೊಂಡು ಸುಮ್ ಸುಮ್ಮನೆ ಹೇಳೋದು. ದಯಮಾಡಿ ಜನಗಳನ್ನ ಒಕ್ಕಲಿಸಂತ ಕೆಲಸ ಮಾಡಬೇಡಿ ನಮ್ಮ ಶಾಸಕರೇ.
ನಮ್ ಕಡೆ ಮಾಡಕ್ ಕೆಲಸ ಇಲ್ಲ ಅವ್ರಿಗೆ.
ನಾವೇನೋ ಗೆದ್ದಿದ್ದೀರಾ, ಗೆದ್ದು ಬಿಟ್ಟಿದ್ದೀರಾ, ಅದ್ ಹೆಂಗ್ ಗೆದ್ರಿ ಏನ್ ಗೆದ್ರಿ ಬೇಡ, ಚುನಾವಣೆ ಯಾರು ನಾವು ಮಾಡ್ಬೇಕಾಗಿ ಕೂಡ ಗೆದ್ದು ಬಿಟ್ಟಿದ್ದೀರಾ.
ನಮ್ ಕಡೆ ಮಾಡಕ್ ಕೆಲಸ ಇಲ್ಲ, ಮಾಡೋದು ಇಲ್ಲ ಅವ್ರು.
ಬಟ್ ದಯಮಾಡಿ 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 ಈ ತರ ಸುಳ್ಳು ಸುಳ್ಳು ಆಶ್ವಾಸನೆ ಕೊಡೋದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ನಮ್ಮವ್ರು ಯಾರು ನಗರಸಭಾ ಸದಸ್ಯರು ಹೋದ್ರೆ ನಾವೇ ನಾಳೆ ಮಾತಾಡ್ತೀವಿ. ಎಲೆಕ್ಷನ್ ನಡೆದ್ರು ಕೂಡ ನಮ್ಮ ಚಿಹ್ನೆ ಮೇಲೆ ಯಾರ್ಯಾರು ಓಟ್ ಹಾಕಿ ಜಾರಿ ಮಾಡ್ತೀವಿ ನಾವು. ನಾವು ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಶ್ರೀನಿವಾಸ ಮೂರ್ತಿ ಅವರು ತಿಮ್ಮಣ್ಣ ಮಾತಾಡಿ ಅವ್ರ ಓಟನ್ನ ಯಾರು ಹಾಕ್ಬೇಕು ಬೇಡ, ಹಂಗೂ ಹೋಯ್ತಾರ. ಅವ್ರ ಆತ್ಮಸಾಕ್ಷಿ ಇದ್ರೆ ನಮ್ ಚಿಹ್ನೆ ಮೇಲೆ ರಾಜೀನಾಮೆ ಕೊಟ್ಬಿಟ್ಟು ಬೇಕಾದ್ರೆ ಎಲ್ಲಾರು ಹೋಗ್ಲಿ, ನಮ್ಗೇನ್ ಬೇಜಾರಿಲ್ಲ. ಬಟ್ ನಮ್ ಚಿಹ್ನೆ ಮೇಲೆ ಗೆದ್ದು ಅವ್ರು ಹೋಗಿ ಹಂಗ ಹಾರ ಹಾಸ್ಕೊಂಡು ಕಾಂಗ್ರೆಸ್ಗೆ ಜೈಲಿನ ಮಾತು ಎಷ್ಟು ಮಟ್ಟ ಸರಿ? ಜನ ನಿಮ್ಗೆ ನೋಡಿರೋದು ಒಂದು ಜೆ ಡಿ ಎಸ್ ಚಿಹ್ನೆ ಬಿಜೆಪಿ ಚಿಹ್ನೆ ಮೇಲೆ ಗೆದ್ದಿರೋದು. ನಿಮ್ಮ ಮಕ್ಕಳು ನೋಡ್ಕೊಂಡು ಓಟ್ ಹಾಕ್ಸ್ಕೊಂಡಿರ್ಬೋದು, ಬಟ್ ಜಾಸ್ತಿ ಓಟ್ ಹಾಕಿರ್ತಕ್ಕಂಥ ಚಿಹ್ನೆ ಮೇಲೆ ಆ ನೈತಿಕತೆ ಉಳ್ಸ್ಕೊಳ್ಳಿ ಸ್ವಲ್ಪ. ಮುಂದೆ ಚುನಾವಣೆ ಬಂದು ಏನು ಇವರೇ ಶಾಸಕರ ಶಾಶ್ವತ ಯಾರು ಇರಲ್ಲ, ನಾವು ಇರಲ್ಲ, ನೀವು ಇರಲ್ಲ. ಅದ್ ಕಾರಣ ಈ ತರದ ಅವಕಾಶ ಕೊಡಬೇಡಿ ಅಂತೇಳಿ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.